ನಮಸ್ಕಾರ ವೀಕ್ಷಕರೇ, janaki tv ಸುದ್ದಿವಾಹಿನಿಗೆ ಸ್ವಾಗತ. ನಾನು ನಿಮ್ಮ ಎಂ ಮಹಾದೇವಸ್ವಾಮಿ.
ಆರ್ ಸಿ ಬಿ ಗೆಲುವು ಅಭಿಮಾನಿಗಳಿಂದ ಇಂದಿರಾ ಕ್ಯಾಂಟೀನ್ನಲ್ಲಿ ಹೋಳಿಗೆ ಊಟ. ಐಪಿಎಲ್ ಫೈನಲ್ ಪಂದ್ಯಾವಳಿ ಪಂಜಾಬ್ ತಂಡವನ್ನು ಬಗ್ಗು ಬಡಿದು ಕಪ್ಪು ಮುಡಿಗೇರಿಸಿಕೊಂಡ ಆರ್ ಸಿ ಬಿ ಸತತ ಹದಿನೆಂಟು ವರ್ಷದ ಕೋಟ್ಯಾಂತರ ಕನ್ನಡಿಗರ ಕನಸನ್ನು ನನಸು ಮಾಡಿದ ಆರ್ ಸಿ ಬಿ ತಂಡ. ಈ ಹಿನ್ನೆಲೆಯಲ್ಲಿ ಕ್ರಿಕೆಟ್ ಹಬ್ಬ ಎಂದು ಕೆ ಆರ್ ಬ್ಯಾಂಕ್ ಅಧ್ಯಕ್ಷ ಬಸವರಾಜ್ ಬಸಪ್ಪ ಅವರ ನೇತೃತ್ವದಲ್ಲಿ ಮೈಸೂರು ನಗರದ ಹನ್ನೊಂದು ಇಂದಿರಾ ಕ್ಯಾಂಟೀನ್ನಲ್ಲಿ ಸಾರ್ವಜನಿಕರಿಗೆ ಉಚಿತ ಹೋಳಿಗೆ ಊಟವನ್ನು ನೀಡುವ ಮೂಲಕ ಕ್ರಿಕೆಟ್ ಹಬ್ಬದಂತೆ ಸಡಗರದಿಂದ ಆಚರಿಸಿದರು. ಕೆಆರ್ ಆಸ್ಪತ್ರೆಯ ಆವರಣದಲ್ಲಿರುವ ಇಂದಿರಾ ಕ್ಯಾಂಟೀನ್ನಲ್ಲಿ ಸಾರ್ವಜನಿಕರಿಗೆ ಉಚಿತ ಹೋಳಿಗೆ ಊಟ ನೀಡುವ ಮೂಲಕ ಕಾರ್ಯಕ್ರಮಕ್ಕೆ ಚಾಲನೆ ನೀಡಿದರು. ಇನ್ನು ಇದೇ ಸಂದರ್ಭದಲ್ಲಿ ಕುರುಬರ ಸಂಘದ ಹಂಗಾಮಿ ರಾಜ್ಯ ಅಧ್ಯಕ್ಷರಾದ ಸುಬ್ರಹ್ಮಣ್ಯ ಸುಬ್ಬಣ್ಣ, ಸಮಾಜ ಸೇವಕಿ ಖುಷಿ ವಿನು, ಗೌರಿಶಂಕರ್, ಶಿವಕುಮಾರ್, ಎಸ್ ಎನ್ ರಾಜೇಶ್, ಮೈಸೂರು ಬಸವಣ್ಣ, ಸುನಿ, ಕನಕಮೂರ್ತಿ ಹಾಗೂ ಇನ್ನಿತರರು ಹಾಜರಿದ್ದರು.
ಹಿಂದೆ ಬರ, ಹಿಂದೆ ಬರ, ಹಿಂದೆ ಬರ್ರ ಒಂದ್ ಸ್ಟೆಪ್. ಏ ರಾಹುಲ್, ಹಿಂದೆ ಹೇಳ್ಕಳ.
ಓಕೆ, ಎರಡ್ ಸಾವಿರದ ಇಪ್ಪತ್ತೈದನೇ ಏನು ಹದಿನೆಂಟನೇ ಆವೃತ್ತಿಯಲ್ಲಿ ಆರ್ ಸಿ ಬಿ ತಂಡ ಏನು ಈಗ ಸದ್ಯಕ್ಕೆ ಮೊದಲ ಬಾರಿಗೆ ಏನು I P L ಕಪ್ನ ಒಂದು ಮುಡಿಗೇರಿಸಿಕೊಂಡಿರ್ತಕ್ಕಂಥ ಹಿನ್ನೆಲೆಯಲ್ಲಿ ಏನು ಸ ಈಗ ಕನ್ನಡಿಗರಲ್ಲಿ ಸಂಭ್ರಮ ಮನೆ ಮಾಡಿರ್ತಕ್ಕಂಥದ್ದು. ಇವತ್ತು ಮೈಸೂರಿನಲ್ಲಿ ಏನು ಇಂದಿರಾ ಕ್ಯಾಂಟೀನ್ಗಳಲ್ಲಿ ಉಚಿತವಾಗಿ ಹೋಳಿಗೆ ಊಟವನ್ನು ಕೊಡಿಸ್ತಾ ಇರ್ತಕ್ಕಂಥದ್ದು. ಈಗ ನಾವೀಗ ನೋಡ್ಬೋದು ಇಂದಿರಾ ಕ್ಯಾಂಟೀನ್ಗಳಲ್ಲಿ, ಅದರಲ್ಲೂ ಕೂಡ ಮೈಸೂರಿನಲ್ಲಿರ್ತಕ್ಕಂಥ ಬಹುತೇಕ ಎಲ್ಲ ಇಂದಿರಾ ಕ್ಯಾಂಟೀನ್ಗಳಲ್ಲೂ ಕೂಡ ಈ ರೀತಿಯಾಗಿ ಏನು ಈ ಒಂದು ಆರ್ ಸಿ ಬಿ ಅಭಿಮಾನಿಗಳಿಂದ ಈ ರೀತಿಯಾಗಿ ಇಂದು ಇಂದಿರಾ ಕ್ಯಾಂಟೀನ್ಗಳಿಗೆ ಬರ್ತಕ್ಕಂಥ ಬಡವರಿಗೆ, ಅದರಲ್ಲೂ ಕೂಡ ಕೆ ಆರ್ ಆಸ್ಪತ್ರೆ ಮತ್ತು ಸುತ್ತಮುತ್ತ ಇರ್ತಕ್ಕಂಥ ಇಂದಿರಾ ಕ್ಯಾಂಟೀನ್ಗಳ ಜೊತೆಗೆ ನಗರದಲ್ಲಿರ್ತಕ್ಕಂಥ ಒಟ್ಟು ಹದಿನಾರು ಇಂದಿರಾ ಕ್ಯಾಂಟೀನ್ಗಳಿಗೂ ಕೂಡ ಈ ರೀತಿ ಆರ್ ಸಿ ಬಿ ಅಭಿಮಾನಿಗಳು ಹೋಳಿಗೆ ಊಟವನ್ನು ಕೊಡಿಸುವ ಮೂಲಕವಾಗಿ, ಅಂದರೆ ಏನು ಊಟದ ಜೊತೆಗೆ ಹೋಳಿಗೆಯನ್ನು ಸಿಹಿಯನ್ನು ವಿತರಣೆ ಮಾಡುವ ಮೂಲಕವಾಗಿ ಈ ರೀತಿ ಆರ್ ಸಿ ಬಿಯ ಒಂದು ಗೆಲುವಿನ ಸಂಭ್ರಮಾಚರಣೆಯನ್ನು ಈಗ ಮೈಸೂರಿನಲ್ಲಿ ಮಾಡ್ತಾ ಇರ್ತಕ್ಕಂಥದ್ದು. ಏನು ಈಗ ಸದ್ಯಕ್ಕೆ ಬಡವರು ಏನು ಬರ್ತಾ ಇದ್ದಾರೆ, ಆ ಬಡವರಿಗೆ ಇಲ್ಲಿ ಅದರಲ್ಲೂ ಕೂಡ ಮೈಸೂರಿನಲ್ಲಿರ್ತಕ್ಕಂಥ ಕೆ ಆರ್ ಆಸ್ಪತ್ರೆಯ ಮುಂಭಾಗದಲ್ಲಿರ್ತಕ್ಕಂಥ ಈ ಒಂದು ಏನು ಆ ಒಂದು ಇಂದಿರಾ ಕ್ಯಾಂಟೀನ್ ಏನಿದೆ, ಈ ಇಂದಿರಾ ಕ್ಯಾಂಟೀನಲ್ಲಿ ಈ ರೀತಿಯಾಗಿ ಅದರಲ್ಲೂ ಕೂಡ ಇಂದಿರಾ ಈ ಒಂದು ಕ್ಯಾಂಟೀನ್ ಅಂತೆಲ್ಲ ನಗರದಲ್ಲಿರ್ತಕ್ಕಂಥ ಎಲ್ಲ ಕ್ಯಾಂಟೀನ್ಗಳಲ್ಲೂ ಕೂಡ ಈ ಹೋಳಿಗೆ ಊಟವನ್ನು ಕೊಡುವಂಥ ಒಂದು ಏನೋ ಒಂದು ಮಹತ್ ಕಾರ್ಯವನ್ನು ಮಾಡ್ತಾ ಇರ್ತಕ್ಕಂಥದ್ದು. ಅಂದರೆ ಈ ಮೂಲಕವಾಗಿ ಸಂಭ್ರಮಾಚರಣೆಯನ್ನು ಮಾಡ್ತಾ ಇರ್ತಕ್ಕಂಥದ್ದು. ಹೇಗೆಂದರೆ ಇದರಲ್ಲಿ ನಾವು ನೋಡ್ಬೋದು ಪ್ರಮುಖವಾಗಿ ಬ್ಯಾಂಕ್ ಬಸಪ್ಪ ಮತ್ತು ಮುಖಂಡ ಏನು ಒಂದು ಕಡೆ ಸುಬ್ಬಣ್ಣನವರು ಇರ್ಬೋದು ಮತ್ತು ಇನ್ನಿತರ ಹಲವಾರು ಜನ, ಅಂದರೆ ಆರ್ ಸಿ ಬಿಯ ಮುಖಂಡರೇ, ಆರ್ ಸಿ ಬಿಯ ಒಂದು ಅಭಿಮಾನಿಗಳೇನಿದ್ದಾರೆ ಆ ಅಭಿಮಾನಿಗಳಿಂದ ಈ ರೀತಿಯಾದಂಥ ಒಂದು ಒಂದು ಏನು ಸಿಹಿ ವಿತರಣಾ ಕಾರ್ಯಕ್ರಮ ಈಗ ನಡೀತಾ ಇರ್ತಕ್ಕಂಥದ್ದು. ಈ ಮೂಲಕವಾಗಿ ಒಂದು ರೀತಿ ಆರ್ ಸಿ ಬಿಯ ಗೆಲುವನ್ನು, ಸಂಭ್ರಮವನ್ನು ಈ ಮೂಲಕವಾಗಿ ಪಡುವ ಒಂದಷ್ಟು ಸಾರ್ವಜನಿಕರಿಗೆ ಸಹಾಯವನ್ನು ಮಾಡುವ ಮೂಲಕವಾಗಿ, ಅಂದರೆ ಬಡವರಿಗೆ ಊಟವನ್ನು ವಿತರಣೆ ಮಾಡುವಂಥ ಮೂಲಕವಾಗಿ ಈ ಒಂದು ಮಹತ್ ಕಾರ್ಯದಲ್ಲಿ ಏನು ಆರ್ ಸಿ ಬಿಯ ಅಭಿಮಾನಿಗಳು ತೊಡಗಿರ್ತಕ್ಕಂಥದ್ದು. ಕ್ಯಾಮ್ರಾ ಪರ್ಸನ್ ರಕ್ಷಿ ಜೊತೆ Rajesh, S L T V, Mysuru.
ಹೆಣ್ಮಕ್ಳು ಸ್ಟ್ರಾಂಗು ಅನ್ನೋದಕ್ಕೆ ಸರ್, ನಿನ್ನೆ ನಾವೆಲ್ಲ ಹೋಗಿ ವ್ರತ ಪೂಜೆ ಎಲ್ಲ ಮಾಡಿ, ಉಪವಾಸ ಇದ್ದು ಬೆಳಗ್ಗೆ ಚಾಮುಂಡೇಶ್ವರಿ ದೇವಸ್ಥಾನದಲ್ಲಿ ವ್ರತ ಮಾಡಿ ಪೂಜೆ ಮಾಡಿ ಆರ್ ಸಿ ಬಿ ಗೆದ್ದೇ ಗೆಲ್ಲುತ್ತೆ ಅಂತ ಪೂಜೆ ಮಾಡಿಸ್ಕೊಂಡ್ ಬಂದಿದ್ವಿ. ಹನ್ನೊಂದು ಜನದ ಹೆಸರಲ್ಲೂ ಪೂಜೆ ಮಾಡಿಸ್ಕೊಂಡ್ ಬಂದಿದ್ವಿ. ಅದೇ ಥರ ಒಂದು ಗಂಡನ ಹಿಂದೆ ಒಂದು ಹೆಣ್ಣಿರ್ತಾಳೆ ಅಂತಾರಲ್ಲ, ಅದೇ ಥರ ನೀವು ಹೇಳ್ದಂಗೆ ಕರೆಕ್ಟು. ಇದು ಹೆಣ್ಮಕ್ಳು ಜಾಸ್ತಿ ಪೂಜೆ ಮಾಡಿರೋದಕ್ಕೆ ಆಗಿರೋದು ಸರ್, ಗೆದ್ದಿರೋದು ನಾವು.
ಅಂದ್ರೆ ನೀವು ಉಪವಾಸ ವ್ರತ ಏನಾದ್ರು
ಹೌದೌದು, ಎಲ್ಲ ಮಾಡಿದೀವಿ ನೆನ್ನೆ ಉಪವಾಸ ವ್ರತ. ಅದೊಂದೇ ಅಂತ ಹೇಳ್ತಾ ಇಲ್ಲ, ನಿಜವಾಗ್ಲೂ ಒಂದು ಹಣ್ಣು ಹಣ್ಣು ಮುದುಕಿಯಿಂದ ಹಿಡಿದು ಒಂದು ಚಿಕ್ಕ ಮಗುವಿಂದ ಹಿಡಿದು ಆರ್ ಸಿ ಬಿ ಅಂತ ಮ- ಅಪ್ಪ ಅಮ್ಮನೇ ಹೇಳ್ಕೊಟ್ಬಿಟ್ಟಿದ್ದಾರೆ. ಈಗ ಪಾಠ ಹೇಳ್ಕೊಡ್ತಾರಲ್ಲ ಮಕ್ಳಿಗೆ ಮನೇಲಿ, ಒಂದು ಸಣ್ಣ ಪುಟ್ಟ ಮಕ್ಳಿಗೆ ಇದು ಅದು ಅಂತ, ಹಂಗೆ ಆರ್ ಸಿ ಬಿ ಅನ್ನೋದು ತಲೆಯಲ್ಲಿ ಹೊಕ್ಕೊಂಡ್ಬಿಟ್ಟಿದೆ, ನಮ್ದು ಉಸಿರಾಗಿದೆ ಸರ್. ನಿಜವಾಗ್ಲೂ ವಿರಾಟ್ ಕೊಹ್ಲಿ ಅವರು ನೆನ್ನೆ ಕನ್ನಡ ಭಾಷೆಯಲ್ಲಿ ಸ್ವಚ್ಛಂದವಾಗಿ ಆ ಕಪ್ಪು ನಮ್ದೇ ಅಂತ ಒಂದು ಮಾತು ಹೇಳಿದ್ರಲ್ಲ ಸರ್, ಅವ್ರಿಗೆ ಇರೋಂಥ ಅಭಿಮಾನನ ನೋಡಿದ್ರೆ ನಾವು ಇನ್ನೂ ಎಷ್ಟು ಅಭಿಮಾನ ತೋರಿಸ್ಬೇಕಪ್ಪ ಇವ್ರಿಗೆ. ನಮ್ಮ ಅಪ್ಪುಗೆ ಹೆಂಗ್ ಅಭಿಮಾನ ತೋರಿಸ್ತಿದ್ವಿ, ಅದೇ ತರ ಇವ್ರಿಗೆ ಅತಿ ಹೆಚ್ಚು ಅಭಿಮಾನ ತೋರಿಸ್ಬೇಕು ಅಂತ ಅನ್ಸ್ಬಿಟ್ಟಿದೆ ಸರ್.
ಈಗ ಆರ್ ಸಿ ಬಿಗೆ ಸಾಕಷ್ಟು ಜನ ಪ್ಲೇಯರ್ಸ್ ಬಂದ್ರು ಹೋದ್ರು, ಆದ್ರೆ ವಿರಾಟ್ ಕೊಹ್ಲಿ ಅವರು ಆರ್ ಸಿ ಬಿಲಿ ಉಳ್ಕೊಂಡ್ರು. ಆ ತರದ ಒಂದು ಆನೆಸ್ಟ್ ಪರ್ಸನಾಲಿಟಿ ನೋಡಿದಾಗ ಹೇಗೆ ಅನ್ಸುತ್ತೆ?
ಅದ್ ಮಾತೇ ಇಲ್ಲ ಸರ್, ಅದಕ್ಕೆ ಮಾತೇ ಇಲ್ಲ. ಅದಕ್ಕೆ ಇಷ್ಟೊಂದು ಅಭಿಮಾನ. ಹೋಳಿಗೆ ಹಂಚೋದ್ರ ಮೂಲಕ ನಾವು ಸಂಭ್ರಮಿಸ್ತಾ ಇದೀವಿ. ನಮ್ಮನೆ ಮಗ ನಮ್ಮನೆ ಅವನೇ ಅನ್ನೋ ತರ ಒಂದು ಫೀಲಿಂಗ್ ಬಂದ್ಬಿಟ್ಟಿದೆ ವಿರಾಟ್ ಕೊಹ್ಲಿ ಸರ್ ಅಂದ್ರೆ. ನಿಜವಾಗ್ಲೂ ಅವರ ಅವರ ಒಂದು ಏನ್ ಹೇಳ್ತಾರೆ, ಅವ್ರ ಒಂದು ಡೆಡಿಕೇಶನ್ ಇದೆಯಲ್ಲ ಸರ್, ಹದಿನೆಂಟು ವರ್ಷ ಒಂದು ತಂಡದಲ್ಲಿ ನಿಲ್ಲಬೇಕು ಅಂತಂದ್ರೆ ಅದಕ್ಕೂ ಒಂದು ಈಗ I P L match ಬಗ್ಗೆ ನಿಮ್ಗೆ ಗೊತ್ತು ಸರ್, ನಮ್ಮ ಆ ಟೀಮ್ ಕರೀತಾರೆ ಈ ಟೀಮ್ ಕರೀತಾರೆ ಅಂತ ಹೋಗ್ಬೋದಿತ್ತು, ಆದ್ರೆ ಇದೇ ಟೀಮಲ್ಲಿ ನಿಂತು ಗೆಲ್ಲೋದಿದೆಯಲ್ಲ ನೆನ್ನೆ, ನಿಜವಾಗ್ಲೂ ಅದನ್ನ ಹೇಳಕ್ಕೆ ಅಸಾಧ್ಯ.
ಮೇಡಮ್, ಈಗ ಆರ್ ಸಿ ಬಿ ಜರ್ಸಿ ಕಲರ್ ಕೂಡ ರೆಡ್, ನೀವು ಕೂಡ ರೆಡ್ ಸ್ಯಾರಿ ಬಂದು ನೈಟ್ ಪ್ಲಾನ್ ಮಾಡ್ಕೊಂಡಿದ್ರೆ ಹೇಗೆ ಈ ತರ ಕ್ಯೂಟ್ ಆಗಿ ರೆಡಿಯಾಗಿ ಬರ್ಬೇಕು, ಸೆಲೆಬ್ರೇಷನ್ ಭಾಗಿಯಾಗಬೇಕು?
ಖಂಡಿತ ಸರ್. ಈಗ ನಮ್ ನಮ್ಮ ನಮ್ಮ ಮನೆಯವ್ರಿಗೆ ಏನ್ ಕಲರ್ ಇಷ್ಟ ಅಂತ ನಾವ್ ಹೆಂಗೆ ಕೇಳ್ಕೊಂಡು ಹಾಕೊಂಡು ರೆಡಿ ಆಗ್ತೀವಿ, ಅದೇ ತರ ಇದು ನಮ್ಮನೆ ಹಬ್ಬ ಅನ್ನೋ ತರ ನನ್ಗೆ ಇವತ್ತು ರೆಡ್ ಹಾಕೋ ಬರ್ಬೇಕು ಅನ್ನೋದಿತ್ತು. ಸೊ ರೆಡ್ ಕಲರೇ ಹಾಕೊಂಡ್ ಬಂದಿದ್ದೀನಿ. ನಂಗೆ ಆ ಖುಷಿನ ಎಕ್ಸ್ಪ್ರೆಸ್ ಮಾಡಕ್ಕೆ ಆಗ್ತಾ ಇಲ್ಲ, ಅಷ್ಟು ಒಂದು ಅದ್ಭುತವಾದ ಒಂದು ಗೆಲುವನ್ನ ತಂದ್ಕೊಟ್ಟಿದ್ದಾರೆ. ರೋಚಕವಾಗಿತ್ತು ಮ್ಯಾಚ್ ಮಾತ್ರ ನೆನ್ನೆ. ಇನ್ನೇನ್ ಅರ್ಧಕ್ಕೆ ಬಂದಾಗ ಗೆಲ್ತಾರೋ ಇಲ್ವೋ ಅನ್ನೋ ತರ ಕೆಲವ್ರಿಗಿದ್ರೆ ಮನ್ಸು, ಗೆದ್ದೇ ಗೆಲ್ತಾರೆ ಅನ್ನೋದು ನೈಂಟಿ ಪರ್ಸೆಂಟ್ ಜನಕ್ಕಿತ್ತು. ನಾವೇನ್ ಅನ್ಕೋತೀವಿ ಅದೇ ಆಗ್ತೀವಂತೆ, ಹಂಗೆ ಅವ್ರು ಏನ್ ಅನ್ಕೊಂಡಿದ್ ನಾವೇನ್ ಅನ್ಕೊಂಡ್ವಿ ಹಂಗೆ ಆಯ್ತು. ಗೆಲ್ತಾರೆ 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 ಅಂತ ಹೇಳ್ತಾ ಇದ್ರೆ ಅದೊಂದು ಸೈಕಾಲಜಿ ಇದೆಯಂತ ತರ ಮ್ಯಾನಿಫೆಸ್ಟ್ ಅಂತೆಲ್ಲ ಮಾಡ್ತಾರೆ ಇವಾಗ, ನಾವ್ ಅನ್ಕೋತಾನೆ ಇದ್ರೆ ಆಗುತ್ತೆ ಅಂತ, ಹಂಗೆ ಆಗೋಯ್ತು ಸರ್. ಅದು ಆರ್ ಸಿ ಬಿ ಕಪ್ ನಮ್ದೆ
ಅಂದ್ರೆ ಸೆಲೆಬ್ರೇಷನ್ ಬರೀ ಹೋಳಿಗೆ ಸಿಹಿ ಹಂಚಕ್ಕೆ ಸೀಮಿತ ಆಗ್ಬಿಡುತ್ತೆ, ಇಲ್ಲ ಇವತ್ತು ಬೇರೆ ಏನಾದ್ರು ಮುಂದುವರಿಸ್ತೀರಾ?
ಸರ್. ಇವತ್ತೆಲ್ಲ ಫುಲ್ಲು ಮನೆಯಿಂದ ಹಿಡಿದು ಹೊರಗಡೆ ವಾತಾವರಣ ಎಲ್ಲ ನೋಡಿ ಸರ್ ನೀವು, ಎಲ್ಲೆಲ್ಲಿ ಹೋದ್ರೂ ಹಬ್ಬ ನಡೀತಾ ಇದೆ ಇವತ್ತು. ಎಲ್ಲ ಕಡೆ ಊಟ ತಿಂಡಿ ಸ್ವೀಟು ಎಲ್ಲ ಕಡೆ ಹಂಚ್ತಾ ಇದಾರೆ. ಮನೇಲೂ ಕೂಡ ಎಷ್ಟೊಂದು ಜನ, ನೀವು ಯೂಟ್ಯೂಬರ್ಸ್ ನೋಡಿದ್ರೆ ನಾಳೆ ಬೆಳಗ್ಗೆ ಗೊತ್ತಾಗುತ್ತೆ, ಎಲ್ಲರೂ ಸಿಹಿ ಮಾಡ್ಕೊಂಡು ತಿಂತಾ ಇರ್ತಾರೆ.
ಅಂದ್ರೆ ಒಂದ್ ರೀತಿ ಹೆಣ್ಮಕ್ಳಿಗೆ ಮಹಾಲಕ್ಷ್ಮಿ ಹಬ್ಬ, ಗಂಡ್ಮಕ್ಳಿಗೆ ದೀಪಾವಳಿ ಅಂತನಾ?
ಹಂಡ್ರೆಡ್ ಪರ್ಸೆಂಟ್ ಪಟಾಕಿ ಹೊಡೆದಿರೋದೆ ರಾತ್ರಿ ಎಲ್ಲ, ಇವತ್ತೆಲ್ಲ ಹೊಡಿತಾರೆ ಪಟಾಕಿ. ನಾನ್ ಪಟಾಕಿ ಹೊಡೆದಿಲ್ಲ, ನಾನ್ ಪಟಾಕಿ ಹೊಡೆದಿಲ್ಲ.
ರಾತ್ರಿ ಹೊಡೆದೀವಿ ನಾವು ಹೆಣ್ಮಕ್ಳೆಲ್ಲ.
ಪಟಾಕಿ ಸೌಂಡ್ ಎಲ್ಲ ಚೆನ್ನಾಗಿ ಕೇಳಿಸ್ತಾ ಇತ್ತು. ನಾವೆಲ್ಲ ಆರಾಮಾಗಿ ಆ, ಬಾದಾಮಿ ಹಾಲು ಕುಡ್ಕೊಂಡು ಮಲ್ಕೊಂಡ್ವಿ ಸರ್ ನೆಮ್ಮದಿಯಾಗಿ.
ಹಾಲು. ತಮ್ಮ ಹೆಸರು, ಡೆಸಿಗ್ನೇಷನ್?
ಖುಷಿ ವಿನು, ಕೆ ವಿ ಕೆ ಫೌಂಡೇಶನ್ ಅಧ್ಯಕ್ಷರು.
Okay, ನನಗೆ ಯಾವ ಥರ ಇತ್ತು ಎಕ್ಸೈಟ್ಮೆಂಟ್ ತಮ್ಮದು?
Thank you.
ನಿನ್ನೆಗೆ ನಮ್ಮ ಹದಿನೆಂಟು ವರ್ಷದ ವನವಾಸ ಮುಕ್ತಿ ಹೊಂದಿದ್ದೇನೆ. ಈಗ ವಿಜೃಂಭಣೆ ಆಚರಿಸ್ತಾ ಇದ್ದೀವಿ. ಏನು ಹದಿನೆಂಟು ವರ್ಷದಿಂದ ಈ ಕಪ್ಗಾಗಿ ಸದಾ ಪ್ರಯತ್ನ ಪಟ್ಟಿದ್ರು ದಕ್ಸ್ಕೊಳಕ್ಕಾಗಿತ್ತಿಲ್ಲ. ನಿನ್ನೆ ದಿನ ಆ ಕಪ್ಪು ನಮ್ಮದಾಗಿದೆ. ಕರ್ನಾಟಕದಲ್ಲಿ ಭಾಳ ಸಂತೋಷವಾಗಿದೆ. ಅದೇ ರೀತಿ ಪ್ರಪಂಚಾದ್ಯಂತ ಈ ಆರ್ ಸಿ ಬಿ ಕಪ್ ಗೆದ್ದಿರೋದ್ರಿಂದ ಭಾಳ ಸಂತೋಷ ಆಗ್ತಾ ಇದೆ. ತಾಯಿ ಚಾಮುಂಡೇಶ್ವರ ಆಶೀರ್ವಾದದಿಂದ ಕಪ್ಪು ಈ ಬಾರಿ ನಮ್ಮದೇ ಆಗಿದೆ. ಮುಂದಿನ ಬಾರಿ ಏನು ಕಪ್ಪು ನಮ್ಮದೇ ಆಗುತ್ತೆ.
ನೀವು ಎಲ್ಲ ಎಲ್ಲರೂ ಮತ್ತು ಮೈಸೂರಿನ ಎಲ್ಲ ಕಾಂಗ್ರೆಸ್ ಮುಖಂಡರುಗಳು ಕೂಡ ಬಂದು ಪೂಜೆ ಮಾಡಿಸಿದ್ರು, ಹವನ ಮಾಡಿಸಿದ್ರು. ನೀವು ಹರಕೆ ಹೊತ್ತಿದ್ರಿ?
ಎಲ್ಲ ಸ್ನೇಹಿತರು ಹಲವಾರು ಜನ ಪೂಜೆ ಪುರಸ್ಕಾರಗಳು ಮತ್ತು ಭಾಳ ದೇವ್ರ ಮೇಲೆ ನಂಬಿಕೆ ಇರೋಂಥವ್ರು ಹರಕೆಗಳನ್ನ ಸುಧಾ ಕಟ್ಕೊಂಡಿದ್ರು. ಈ ಬಾರಿ ಕಪ್ಪು ನಮ್ಮದೇ ಆಗಲಿ ಅಂತ ಹೇಳಿದ್ದೇನೆ. ಆ ತಾಯಿ ಚಾಮುಂಡೇಶ್ವರಿ ಒಲ್ದು ಕಪ್ಪು ನಮ್ಮದೇ ಆಗಿದೆ. ಮುಂದಿನ ದಿನಗಳಲ್ಲೂ ಕಪ್ಪು ನಮ್ಮದೇ, ನಮ್ಮ ಬೆಂಗಳೂರಿನಲ್ಲೇ ಇರಲಿ ಅನ್ನೋದು ನಮ್ಮ ಒಂದು ಆಶಯ ಕೂಡ.
ಈಗ
ಸಿಹಿ ಹಂಚಿದ್ರಿ, ಸಂಭ್ರಮ ಪಟ್ರಿ, ಯಾವ ತರ ಅನಿಸ್ತು?
ನಾವು ಏನು ನಮ್ಮ ಈ ರಾಜ್ಯದಲ್ಲಿ ನಮ್ಮ ಸಂಸ್ಕೃತಿ ಇದ್ದೇ ಹಬ್ಬ ಹರಿದಿನಗಳಲ್ಲಿ ನಾವು ಹೋಳಿಗೆ ಊಟ ಹಾಕೋದು ಸಹಜ. ಅದೇ ರೀತಿ ಇವತ್ತು ನಮಗೆ ಹಬ್ಬದ ರೀತಿಯಾಗಿದೆ. ಆ ಹಬ್ಬದ ಆಚರಣೆಯನ್ನು ನಾವು ಇವತ್ತೇ ಸುಧಾ ನಾವು ಆಚರಣೆ ಮಾಡ್ತಿದ್ವಿ. ನಮ್ಮ ಸ್ನೇಹಿತರಾದ ನಮ್ಮ ಕೆ ಆರ್ ಬ್ಯಾಂಕ್ ಅಧ್ಯಕ್ಷರ ಬ ಬಸಪ್ಪನವರು ಈ ಆರ್ ಸಿ ಕಪ್ ಗೆದ್ದಿದ್ದೆ ಆದರೆ ನಾನು ಹೋಳಿಗೆ ಊಟನ ಹಾಕ್ತೀನಿ ಅಂದರು. ಅದೇ ರೀತಿ ಮೈಸೂರಿನ ಎಲ್ಲ ಹದಿನಾರು ಕ್ಯಾಂಟೀನ್ಗಳಲ್ಲೂ, ಇಂದಿರಾ ಕ್ಯಾಂಟೀನ್ಗಳಲ್ಲಿ ಹೋಳಿಗೆ ಊಟನ ಹಾಕ್ಸ್ತಾ ಇದ್ದೀವಿ ಇವತ್ತು.
ಇಂದಿರಾ ಕ್ಯಾಂಟೀನ್ ಯಾಕೆ ಸೆಲೆಕ್ಟ್ ಮಾಡ್ಕೊಂಡ್ರಿ ಅಂತೇಳಿ ಒಬ್ಬಟ್ಟು ಇದು ಹೋಳಿಗೆ ಹಂಚೋಕೆ?
ಇಲ್ಲಿ ಏನಪ್ಪ ಅಂತಂದರೆ ಎಲ್ಲ ಜನರು, ಸಾಮಾನ್ಯ ಜನರು ಸುಧಾ ಇಲ್ಲಿ ಇರ್ತಾರೆ. ಮತ್ತು ಅತಿ ಹೆಚ್ಚು ಆಸೆ ಪಡ್ತಿದ್ದಂಥವ್ರೆ ಇಲ್ಲಿ ಯಾರು ಬಂದು ಊಟ ತಿಂಡಿ ಮಾಡ್ತಾರೆ ಅವರು ನಮ್ಮ ಕಪ್ಪು ನಮ್ಮದಾಗಲಿ ಅನ್ನೋದು ಒಂದು ಅವ್ರಿಗೆ ಹೆಚ್ಚಿನ ಆಸೆಗಳಿತ್ತು. ನಾವು ಬಂದು ನೋಡಿದಾಗ ಅನ್ನಿಸ್ತು ನಾವು ಇದನ್ನು ಇಂದಿರಾ ಕ್ಯಾಂಟೀನಲ್ಲೇ ಮಾಡಬೇಕು ಅನ್ನೋದಕ್ಕೋಸ್ಕರ ಇಂದಿರಾ ಕ್ಯಾಂಟೀನ್ ಆಯ್ಕೆ ಮಾಡ್ಕೊಂಡಿದ್ದಂಥದ್ದು.
ಈಗ ಹದಿನೇಳು ವರ್ಷಗಳಿಂದ ಕೂಡ ನಮ್ದೇ ಕಪ್ಪು ಕಪ್ ನಮ್ದೇ ಕಪ್ ನಮ್ದೇ. ಹದಿನೆಂಟನೇ ವರ್ಷದಲ್ಲಿ ಇಡೀ ನಿರೀಕ್ಷೆ ಇತ್ತ ಈ ಸರಿ ಗೆಲ್ತಾರೆ ಅಂತ ಅನ್ಕೊಂಡಿದ್ರ ನೀವು?
ಇಲ್ಲ, ಈ ಭಾಳ ನಿರೀಕ್ಷೆ ಇತ್ತು ಈ ಬಾರಿ ಈ ಕಪ್ಪು ನಮ್ಮದೇ ಆಗುತ್ತೆ ಅಂತ. ಯಾಕೆ ಅಂದರೆ ಹಿಂದಿನ ದಿನ ಈ ಬಾರಿ ನಮ್ಮ ಈ ರಾಜ್ಯದ ಮುಖ್ಯಮಂತ್ರಿಗಳ ಎರಡನೇ ಬಾರಿಗೆ ಆಯ್ಕೆಯಾದಂಥ ಸಿದ್ದರಾಮಯ್ಯನವ್ರು ಬಂದಾಗ ಎಲ್ಲರೂ ಹೇಳ್ತಾ ಇದ್ರು, ಇವರು ಕಾಲ್ಗುಣ ಸರಿ ಇಲ್ಲ, ಹಾಗೆ ಹೀಗೆ ಬರಗಾಲ ಅಂತ ಹೇಳಿದ್ದೇನೆ. ಇವ್ರು ಬಂದ ನಂತರ ಈಗ ಎಲ್ಲ ಕೆರೆ ಕಟ್ಟೆಗಳು, ನದಿಗಳು ಎಲ್ಲ ತುಂಬಿ, ಡ್ಯಾಮ್ಗಳು ತುಂಬಿ ಹರಿತಾ ಇದೆ. ಅದೇ ರೀತಿ ಇವ್ರ ಕಾಲ್ಗುಣದಲ್ಲೇ ನಮಗೂ ಒಂದು ಆಸೆ, ಎಲ್ಲ ಹೇಳ್ತಾ ಇದ್ರು ಇವ್ರು ಬಂದಾಗ ಬರಗಾಲ ಅಂತ. ಕಪ್ಪುನು ಹದಿನೆಂಟು ವರ್ಷದ ನಂತರ ನಮ್ಮದೇ ಆಗಿದೆ. ಅಂದರೆ.
ಕ್ಯಾಂಟೀನ್ಗಳಲ್ಲೂ ಕೂಡ ತಿನ್ನೋ ಇದೆ.
ಸರ್, ನಿಮ್ಮ ವಾಹಿನಿ ಮುಖಾಂತರ ಎಲ್ಲ ಹೇಳಿದ್ದೆ ಮೊನ್ನೆ. ಏನು ಇಂದಿರಾ ಮೈಸೂರು ನಗರ ಇನ್ ಗನ್ನೌಸ್ ಹತ್ರ ಇಂದಿರಾ ಕ್ಯಾಂಟೀನ್ ಇದೆ, ಅಲ್ಲಿ ಸಾಂಕೇತಿಕವಾಗಿ ಹೋಳಿಗೆ ಊಟ, ಉಚಿತ ಹೋಳಿಗೆ ಊಟ ಕೊಡಬೇಕು ಅಂತ ಹೇಳಿ ತೀರ್ಮಾನ ಮಾಡಿದ್ದ ನಮ್ಮ ಸ್ನೇಹಿತರೆಲ್ಲರೂ. ಅದೇ ರೀತಿ ಆಯಿತು. ಮತ್ತು ಆರ್ ಸಿ ಬಿ ಗೆದ್ದಿದೆ. ಗೆದ್ದಾಗ ಹೇಳಿದ್ದೆ, ಮೈಸೂರು ನಗರದಲ್ಲಿ ಏನು ಹದಿನಾರು ಇಂದಿರಾ ಕ್ಯಾಂಟೀನ್ ಇದೆ, ಇಂದಿರಾ ಕ್ಯಾಂಟೀನಲ್ಲಿ ಎಲ್ಲರಿಗೂ ಹೋಳಿಗೆ, ಉಚಿತ ಹೋಳಿಗೆ ಊಟ ಕೊಡಿಸ್ತೀವಿ ಅಂತ ಹೇಳಿದ್ದು. ಅದು ಈಗ ಆಗಿದೆ. ಈಗ ಎಲ್ಲನೂ ನೋಡಿ, ಇವತ್ತು ಕೆ ಆರ್ ಹಾಸ್ಪಿಟ್ಲಲ್ಲಿ ಇಂದಿರಾ ಕ್ಯಾಂಟೀನಲ್ಲಿ ಉಚಿತ ಊಟ ಕೊಡ್ತಾ ಇದೆ. ಭಾರಿ ಖುಷಿಯಾಗಿ ಎಲ್ಲರೂ ಜನ ಬಂದು ಭಾಗವಹಿಸಿದ್ದಾರೆ. ಭಾರಿ ಹೆಮ್ಮೆ, ಖುಷಿ ಆಗ್ತಾ ಇದೆ ನನಗೆ.
ಯಾಕೆ ಸರ್ ಆರ್ ಸಿ ಬಿ ಮೇಲೆ ಇಷ್ಟೊಂದು ಅಭಿಮಾನ, ಪ್ರೀತಿ ನಿಮಗೆ?
ಸರ್, ನಮ್ಮ ಇದು ಕರ್ನಾಟಕದ ಇದು ಬೆಂಗಳೂರು, ಅದಲ್ಲದೆ ಆರ್ ಸಿ ಬಿ ನಮ್ಮ ಖುಷಿ ಅಲ್ವಾ ಸರ್? ನಮ್ಮ ಆರ್ ಸಿ ಬಿ ಖುಷಿ ಇದೆ, ಅದರಿಂದ ಅಭಿಮಾನನೂ ಇದೆ ಅದ್ರ ಬಗ್ಗೆ. ಇವತ್ತು ನಿನ್ನೆ ನೆರವೇರಿದೆ ಹದಿನೆಂಟು ವರ್ಷ ವನವಾಸದಿಂದ ಮುಕ್ತಿಪಟ್ಟು ಇವತ್ತಿಂದ ಹೊಸ ಆರ್ ಸಿ ಬಿ ಆಗಿ ಇನ್ನು ಮುಂದೆ ಏನು ಕಪ್ ಬಂದರೂ ನಮ್ಮ ಆರ್ ಸಿಗೆ ಬರಂಗಾಗಲಿ, ಆರ್ ಸಿ ಬಿಗೆ ಬರಂಗಾಗಲಿ ಅಂತ ನಾನು ಭಾರಿ ತುಂಬ ಹೃದಯದಿಂದ ಹೇಳ್ತೀನಿ ಸರ್.
ಸರ್, ಈ ಕಪ್ಪು ವಿರಾಟ್ ಕೊಹ್ಲಿ ಅವರಿಗೆ ಅರ್ಪಣೆ ಅಂತ ಎಲ್ಲ ಆಟಗಾರರು ಕೂಡ ಹೇಳ್ತಾ ಇದ್ದಾರೆ. ವಿರಾಟ್ ಕೊಹ್ಲಿ ಅವ್ರ ಬಗ್ಗೆ ಏನ್ ಹೇಳ್ತೀರಾ? ಹದಿನೆಂಟು ವರ್ಷಗಳಿಂದ ಕೂಡ ನಮ್ಮ ಟೀಮಲ್ಲಿ ಆಡ್ತಾ ಇದ್ದಾರೆ.
ಪಾಪ ಅವರು, ಹೌದು, ಹದಿನೆಂಟು ವರ್ಷದಿಂದ ಅವರು ಇದ್ದರು ಜೊತೆಲಿ. ಆ ಕಪ್ಪು ತಗೊಳ್ಳೋ ತನಕನೂ ಅವರು ವನವಾಸ ಪಟ್ಟಿದ್ರು. ಇವತ್ತು ಸಿಕ್ಕಿದೆ. ಅವರು ಅದನ್ನು ಆ ವಿರಾಟ್ ಕೊಹ್ಲಿ ಅವ್ರಿಗೇನೆ ಅರ್ಪಿಸಿದ್ರು ಉತ್ತಮ. ಯಾಕೆಂದರೆ ಅವ್ರು ನಿವೃತ್ತಿ ಆಗ್ತಾ ಇದ್ದಾರೆ ಈಗ. ಅದನ್ನು ಅದಲ್ಲದೆ ಇದು ಆರ್ ಸಿ ಬಿ ಗೆದ್ದಿದ್ದಾರೆ, ಭಾರಿ ಖುಷಿ ಆಗ್ತಾ ಇದೆ. ಅವ್ರಿಗೆ ಸಲ್ಲಿ ಅಂತ ನನ್ನ ಆಸೆ ಸರ್.
ಎಷ್ಟು ಸಾವಿರ ಹೋಳಿಗೆಗಳು ಸರ್? ಇಲ್ಲ ಅಂದ್ರೆ ಅನ್ಲಿಮಿಟೆಡ್
ಸರ್, ಈಗ ನಾನು ನಾ ಒಂದು ಮೂರು ಸಾವಿರದ ತನಕ ಮಾಡಿಸಿದ್ದೀನಿ ಸರ್. ಈಗಾಗಲೇ ಇಲ್ಲಿ ಇಂದಿರಾ ಇಲ್ಲೂ ಕೊಟ್ಟಿದ್ದೀನಿ. ಎಲ್ಲ ಇಂದಿರಾ ಕ್ಯಾಂಟೀನ್ಗೆ ಈಗ ಈಗ ಹೊರಡ್ತಾ ಇದ್ದೀನಿ. ಹೋಗಿ ಎಲ್ಲರಿಗೂ ಅಲ್ಲಿ ಉಚಿತ ಊಟ, ಯಾರೂ ದುಡ್ಡು ಕೊಡಬೇಡಿ, ಊಟ ಮಾಡಿ ಅಂದು. ಇಲ್ಲಿ ಆರಾಮ ಖುಷಿ ಹಾಕಿ ಊಟ ಮಾಡ್ತಾ ಇದ್ದಾರೆ. ನನಗೂ ಖುಷಿ ಆಗ್ತಾ ಇದೆ. ನಾಲ್ಕು ಜನ ಊಟ ಮಾಡಿದ್ರು ನನಗೆ ಖುಷಿ ಆಗುತ್ತೆ. ಮಾಡಲಿ ಸರ್, ದೇವ್ರು ನನಗೂ ಕೊಟ್ಟಿದ್ದಾನೆ, ಅವ್ರಿಗೂ ಕೊಡ್ತೀನಿ ಸರ್ ನಾನು. ಅದರಿಂದ ಏನು ಖುಷಿ ಆಗ್ತಾ ಇದೆ ಸರ್.
ಅನ್ನೋದಾತ ಸುಖಿ.
ಇರಲಿ ಸರ್, ನೀವು ಏನು ಹೇಳ್ತೀರ ಹಂಗೆ. <laughs> Okay sir, thank you ಅಣ್ಣ.
Okay sir, thank you.